ವಾರ್ 2 ಚಲನಚಿತ್ರ ಬಿಡುಗಡೆ ಪ್ರಯುಕ್ತ ಚಿಕ್ಕದಾಸರಹಳ್ಳಿ ಎನ್.ಟಿ. ಆರ್ ಅಭಿಮಾನಿಗಳಿಂದ ಅನ್ನಸಂತರ್ಪಣೆ. ಶಿಡ್ಲಘಟ್ಟ ತಾಲೂಕಿನ ಕಸಬಾ ಹೋಬಳಿಯ ಚಿಕ್ಕದಾಸರಹಳ್ಳಿ ಗ್ರಾಮದ ನಿವಾಸಿಯಾದ ನಾಗಾ ಎನ್.ಟಿ. ಆರ್ ರವರು ತೆಲುಗು ಚಲನಚಿತ್ರ ನಟ ಎನ್.ಟಿ. ಆರ್ ಅಪ್ಪಟ ಅಭಿಮಾನಿ ಅಂತ ಹೆಸರು ಗಳಿಸಿರುವಂಥವರು. ತೆಲುಗು ಚಲನಚಿತ್ರ ನಟರಾದ ಎನ್.ಟಿ. ಆರ್ ಅವರ ಹುಟ್ಟುಹಬ್ಬ ಹಾಗೂ ನಟನೆ ಮಾಡಿರುವಂತಹ ಚಲನಚಿತ್ರ ಬಿಡುಗಡೆಯಾದ ದಿನವೇ ಅಂದರೆ ಚಿಕ್ಕದಾಸರಹಳ್ಳಿಗೆ ನಾಗಾ ಎನ್.ಟಿ. ಆರ್ ಅವರು ಹಬ್ಬದ ರೀತಿಯಲ್ಲಿ ಆಚರಣೆ ಮಾಡಿರೋದು ಇವರ ಧ್ಯೇಯ. ತೆಲುಗು ಚಲನಚಿತ್ರ ನಟ ಎನ್.ಟಿ. ಆರ್ ಅವರ ವಾರ್ 2 ಸಿನಿಮಾ ಎಲ್ಲ ಚಿತ್ರಮಂದಿರಗಳಲ್ಲಿ ಬಿಡುಗಡೆಗೊಂಡಿದೆ. ಆದರೆ ಇಲ್ಲೊಬ್ಬ ಅಪ್ಪಟ ಅಭಿಮಾನಿ ಶಿಡ್ಲಘಟ್ಟ ತಾಲೂಕಿನ ಚಿಕ್ಕದಾಸರಹಳ್ಳಿ ಗ್ರಾಮದ ನಿವಾಸಿಯಾದ ನಾಗಾ ಎನ್.ಟಿ. ಆರ್ ಅವರು ಹಾಗೂ ಅವರ ಅಭಿಮಾನಿಗಳಿಂದ ಶಿಡ್ಲಘಟ್ಟ ನಗರದ ವೆಂಕಟೇಶ್ವರ ಚಿತ್ರಮಂದಿರದಲ್ಲಿ ತೆಲುಗು ನಟ ಎನ್.ಟಿ. ಆರ್ ಸಿನಿಮಾ ವಾರ್ 2 ಬಿಡುಗಡೆಯಾಗಿದೆ. ಅದರ ಪ್ರಯುಕ್ತವಾಗಿ ಸಿನಿಮಾ ನೋಡಲು ಬಂದಂತಹ ಅಭಿಮಾನಿಗಳಿಗೆ ರಾತ್ರಿ ಅನ್ನ ಸಂತರ್ಪಣೆಯನ್ನು ಏರ್ಪಡಿಸಲಾಗಿತ್ತು. ಚಿಕ್ಕದಾಸರಹಳ್ಳಿ ಗ್ರಾಮದ ನಾಗಾ ಎನ್.ಟಿ. ಆರ್ ನೇತೃತ್ವದಲ್ಲಿ ಶಿಡ್ಲಘಟ್ಟ ನಗರದ ವೆಂಕಟೇಶ್ವರ ಚಿತ್ರಮಂದಿರದ ಆವರಣದಲ್ಲಿ ತೆಲುಗು ನಟ ಎನ್.ಟಿ. ಆರ್ ಸಿನಿಮಾ ಬಿಡುಗಡೆ ಅಂಗವಾಗಿ ಪಟಾಕಿ ಸಿಡಿಸಿ, ಸಿಹಿ ಹಂಚಿ ಅನ್ನ ಸಂತರ್ಪಣೆಯನ್ನು ಏರ್ಪಡಿಸಲಾಗಿತ್ತು. ಈ ಸಂದರ್ಭದಲ್ಲಿ ಸಿದ್ಧಾರ್ಥನಗರದ ನಾಗ ನರಸಿಂಹ ಕೆ. ಸಿದ್ಧಾರ್ಥನಗರದ ನಾಗನರಸಿಂಹ ಕೆ ನಾರಾಯಣಸ್ವಾಮಿ, ಚಿಕ್ಕದಾಸರಹಳ್ಳಿ ನಾಗ ಎನ್.ಟಿ. ಆರ್, ರಂಜಿತ, ಸಿಎಲ್ ಗಂಗರಾಜು, ನರಸಿಂಹ, ಮಹೇಶ್, ಲೋಕೇಶ್, ದೇವರಾಜು, ವೇಣು, ನಾಗ, ಗೋಕುಲ್ ಕುಮಾರ್, ಮುನಿರಾಜು, ವಿಜಯ್ ಕುಮಾರ್, ರಮೇಶ್, ಗಂಗರಾಜು, ಸುನಿಲ್ ಕುಮಾರ್, ಮನೋಜ್ ಹಾಗೂ ನಾಗ ಎನ್.ಟಿ. ಆರ್ ಅವರ ಅಭಿಮಾನಿಗಳು ಹಾಜರಿದ್ದರು. ವರದಿ ನವೀನ್ ಕುಮಾರ್ ಎಸ್ಎಲ್, ಸೊರಕಾಯಲಹಳ್ಳಿ.
ಶಿಡ್ಲಘಟ್ಟ ಹಾಗೂ ಚಿಕ್ಕದಾಸರಹಳ್ಳಿ NTR Young tiger NTR ಅಭಿಮಾನಿಗಳ ವತಿಯಿಂದ ವಾರ್ 2 ಚಿತ್ರ ಯಶಸ್ವಿ ಪ್ರದರ್ಶನವಾಗುತ್ತಿರುವ ಶುಭ ಸಂದರ್ಭವಾಗಿ ಈ ದಿನ ಅಭಿಮಾನಿಗಳೆಲ್ಲರೂ ಸೇರಿ ಅನ್ನ ಸಂತರ್ಪಣೆ ಹಾಗೂ ಸಿಹಿ ಹಂಚಿ ಈ ಒಂದು ಯಶಸ್ಸನ್ನು ಸಂಭ್ರಮಾಚರಣೆ ಮಾಡ್ತಿದ್ದಾರೆ. ಎಲ್ರಿಗೂ ಹಾಗೂ ಸಮಸ್ತ ಎನ್ಟಿಆರ್ ಅಭಿಮಾನಿಗಳಿಗೂ ಶುಭಾಶಯಗಳನ್ನು ಕೋರುತ್ತಾ ಜೈ ಎನ್ಟಿಆರ್.
ಚಪ್ಪಾಳೆ ಜೋರಾಗಿ.
ಆಮೇಲೆ ಶಿಡ್ಲಘಟ್ಟದ ಕುಮಾರು ಮತ್ತು ಸ್ನೇಹಿತರು ಟೆಂಪರು ಮತ್ತು ಚಿಕ್ಕದಾಸರಹಳ್ಳಿ ನಾಗರಾಜು ಅವರೆಲ್ಲ ಸೇರಿ ಈ ಒಂದು ಕಾರ್ಯಕ್ರಮವನ್ನು ಯಶಸ್ವಿಯಾಗಿ ನಡೆಸ್ತಾ ಇದ್ದಾರೆ. ಅವರಿಗೆ ಶಿಡ್ಲಘಟ್ಟ NTR Young Tiger NTR fans ಅಭಿಮಾನಿಗಳಿಂದ ತುಂಬ ಹೃದಯ ಧನ್ಯವಾದಗಳನ್ನು ತಿಳಿಸ್ತಾ ಇದ್ದೀವಿ.
ಜೈ ಬಾಲಯ್ಯ! ಜೈ ಬಾಲಯ್ಯ! ಜೈ ಬಾಲಯ್ಯ! ಜೈ ಜೈ ಎನ್ಟಿಆರ್! ಜೈ ಜೈ ಎನ್ಟಿಆರ್! ಜೈ ಎನ್ಟಿಆರ್!